ಇವತ್ತು ಒಂದು ರೀತಿಯಾಗಿ ಸಾಹಸ ಸಿಂಹ ವಿಶ್ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಒಂದು ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅವರು ಏನು ಆ ಬಾಲಣ್ಣ ಅವರ ಒಂದು ಕುಟುಂಬದ ಸ್ಥಳದಲ್ಲಿ ಅವರ ಒಂದು ಸಮಾಧಿ ಇತ್ತು, ಅದನ್ನ ರಾತ್ರೋರಾತ್ರಿ ನೆಲಸಮಗೊಳಿಸ್ತಾರೆ. ಬಹಳಷ್ಟು ಆತಂಕಕ್ಕೆ ಒಳಗಾಗ್ತಾರೆ ಅಭಿಮಾನಿಗಳು, ಆ, ಬಹಳಷ್ಟು ಹೋರಾಟವನ್ನ ಮಾಡ್ತಾರೆ, ಯಾಕೆ ಈ ರೀತಿಯಾಗಿ ರಾತ್ರೋರಾತ್ರಿ ಮಾಡಿದ್ರೆ ಅಂತ. ಒಂದ್ ರೀತಿಯಾಗಿ ಬಾಲಣ್ಣ ಕುಟುಂಬದವರು ಇದು ನಮ್ ಜಾಗ, ನಮ್ಮ ಜಾಗದಲ್ಲಿ ಬೇಡ ಅನ್ನೋ ಮಟ್ಟಿಗೆ ಆಗುತ್ತೆ. ಬಟ್ ಆದ್ರೆ ಇವಾಗ ಒಂದ್ ರೀತಿಯಾಗಿ ಈ ಒಂದು ಇದಕ್ಕೆ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಸೊ ಈಗ ಏನು ಆ ಇಪ್ಪತ್ತು ಎಕರೆ ಜಾಗವನ್ನ ಒಂದು ಅರವತ್ತರ ದಶಕದಲ್ಲಿ ಸರ್ಕಾರ ಕೊಟ್ಟಿರುತ್ತೆ, ಅವಾಗ ಒಂದು ಕಂಡೀಷನ್ ಕೂಡ ಹಾಕಿರುತ್ತೆ, ಪರಬಾಧೆ ಅಂದ್ರೆ ಮಾರಾಟ ಮಾಡೋ ಹಾಗಿಲ್ಲ ಅಂತ. ಬಟ್ ಆದ್ರೆ ಅದನ್ನ ಮೀರಿ ಇವರು ಎಂಟು ಎಕರೆ ಜಾಗವನ್ನ ಮಾರಾಟ ಮಾಡಿರ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಇವಾಗ ಸರ್ಕಾರ ಅದನ್ನ ಅರಣ್ಯ ಪ್ರದೇಶ ಅಂತ ಘೋಷಣೆ ಕೂಡ ಮಾಡ್ತಾ ಇರುವಂತದ್ದು. ಸೊ ಬನ್ನಿ ಈ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ನಮ್ಮ ಸಿನಿಮಾ ಬ್ಯೂರೋ ಹೆಡ್ ಆಗಿರುವಂತಹ ವಿಜಯ ಭರಮಸಾಗರ್ ಅವರು ನನ್ನೊಟ್ಟಿಗೆ ಇದ್ದಾರೆ. ಸರ್ ನಮಸ್ತೆ.
ಆ, ನಮಸ್ಕಾರ ರಂಜಿತಾ.
ಸರ್, ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ಒಂದು ರೀತಿಯಾಗಿ ಅಭಿಮಾನಿಗಳಿಗೆಲ್ಲ ಅಂದ್ರೆ ಡಾಕ್ಟರ್ ವಿಷ್ಣು ಅವರ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಜಯ ಸಿಕ್ಕಿರುವಂತದ್ದು, ಮುಂದೆ ಅಲ್ಲಿ ಸಮಾಧಿ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಈಗ ಆಲ್ರೆಡಿ ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ, ಅರಣ್ಯ ಪ್ರದೇಶ ಅಂತ ಘೋಷಣೆ ಕೂಡ ಮಾಡಿರುವಂತದ್ದು. ಸೊ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಸರ್?
ಎಸ್ ರಂಜಿತಾ, ಏನು ಅಂತಂದ್ರೆ ಇದು ಈಗಿನ ಸುದ್ದಿ ಅಲ್ಲ, ಬಹಳ ವರ್ಷಗಳ ಹಿಂದೆನೆ ಕೂಡ ಈ ರೀತಿಯಾದ ಒಂದು ಆ, ದಿನ ಬರುತ್ತೆ ಅಂತೇಳಿ ಅವ್ರ ಫ್ಯಾನ್ಸ್ ಕೂಡ ಕಾಯ್ತಾ ಇದ್ರು. ಸೊ ಕೊನೆಗೂ ಆ, ಇವತ್ತು ವಿಷ್ಣುವರ್ಧನ್ ಅವರ ಫ್ಯಾಮ್ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿಯಾಗಿರುವಂಥದ್ದು.
ಹೌದು.
ಯಾಕಂತಂದ್ರೆ ಆ, ಅಲ್ಲಿ ರಾತ್ರೋರಾತ್ರಿ ವಿಷ್ಣು ಸ್ಮಾರಕವನ್ನ ಆ, ತೆರವು ಮಾಡಲಾಯಿತು.
ಹ್ಮ್.
ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ರೋಶ ಆಗಿತ್ತು. ಅಷ್ಟೇ ಅಲ್ಲ, ಫ್ಯಾನ್ಸ್ ಕಣ್ಣೀರು ಕೂಡ ಹಾಕಿದ್ರು. ಅಲ್ಲೇ ವಿಷ್ಣು ಸರ್ ಅವರ ಸ್ಮಾರಕ ನಿರ್ಮಾಣವನ್ನ ಮಾಡಬೇಕು ಅಂತೇಳಿ ಪಟ್ಟು ಹಿಡಿದ್ರು, ಆಕ್ರೋಶ ವ್ಯಕ್ತಪಡಿಸಿದ್ರು, ಒಂದಿಷ್ಟು ಮನವಿಯನ್ನು ಸಲ್ಲಿಸಿದ್ರು.
ಹೌದು.
ಆದ್ರೆ ಯಾರು ಕೂಡ ಇದ್ರ ಬಗ್ಗೆ ಮಾತಾಡಿರ್ಲಿಲ್ಲ. ಆ ಏನು ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಸಮಾಧಿ ಇತ್ತು, ಅಲ್ಲಿ ಬಾಲಣ್ಣ ಅವರ ಕುಟುಂಬ ಅದು ನಮ್ದು ಅಂತೇಳಿ ಆ, ಹೇಳಿಕೆ ಕೊಡ್ತಾ ಇದ್ರು ಮೊದ್ಲಿಂದನೂ ಕೂಡ.
ಹ್ಮ್ ಹ್ಮ್.
ಆದ್ರೆ ಎಲ್ಲೋ ಒಂದ್ ಕಡೆಗೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು ನಿಜಕ್ಕೂ ಇದು ಆ, ಅಭಿಮಾನಿಗಳ ಒಂದು ಪುಣ್ಯ ಅಂತಾನೆ ಹೇಳ್ಬೋದು. ಅರವತ್ತರ ದಶಕದಲ್ಲಿ ಬಾಲಕೃಷ್ಣ ಅವರಿಗೆ ಆ, ಏನು ಒಂದು ಅಭಿಮಾನ್ ಸ್ಟುಡಿಯೋ ಮಾಡೋದಕ್ಕಾಗಿ ಒಂದು ಇಪ್ಪತ್ತು ಎಕರೆ ಜಮೀನನ್ನ ಸರ್ಕಾರ ಆ, ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದು ನಿಯಮಗಳ ಪ್ರಕಾರನೇ ಕೊಟ್ಟಿತ್ತು. ಒಟ್ಟು ಇಪ್ಪತ್ತು ವರ್ಷಗಳ ಆ, ವರೆಗೆ ಯಾ ಆ ಭೂಮಿಯನ್ನು ಯಾರಿಗೂ ಕೂಡ ಕೊಡೋಂತಿಲ್ಲ ಅಂತೇಳಿ ಒಂದು ನಿಯಮವನ್ನ ಆ, ನೀಡಿತ್ತು. ಆದ್ರೆ ಅದರಲ್ಲಿ ಒಂದು ಹನ್ನೆರಡು ಎಕರೆ ಜಮೀನನ್ನ ಹಿಂದೆನೆ ಬಾಲಕೃಷ್ಣ ಅವರ ಮಕ್ಕಳು ಕೂಡ ಮಾರಾಟ ಮಾಡಿದ್ರು.
ಓಕೆ. ಹ್ಮ್ ಹ್ಮ್.
ಅದು ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು, ಆರೋಪಗಳು ಕೂಡ ಕೇಳ್ಬಂದಿದ್ವು.
ಹ್ಮ್ ಹ್ಮ್.
ಆದ್ರೆ ಎಲ್ಲೋ ಒಂದ್ ಕಡೆಗೆ ಅಭಿಮಾನ್ ಸ್ಟುಡಿಯೋನ ಕಟ್ಟೋದಿಕ್ಕೆ ನಾವು ಅದನ್ನ ಮಾಡಿದ್ವಿ ಅಂತೇಳಿ ಅದನ್ನ ಸಬೂಬು ನೀಡಿದ್ರು.
ಹ್ಮ್ ಹ್ಮ್.
ಆದ್ರೆ ಎಂಟು ಎಕರೆ ಜಾಗ ಮಾತ್ರ ಉಳಿದಿತ್ತು.
ಹ್ಮ್.
ಈಗ ಆ ಜಮೀನನ್ನು ಕೂಡ ಆ, ಏನು ಕೊಟ್ಟಿದ್ರು, ಅವಾಗ ಒಂದಿಷ್ಟು ಷರತ್ತುಗಳನ್ನ ವಿಧಿಸಿದ್ರು. ಆದ್ರೆ ಉಲ್ಲಂಘನೆ ಮಾಡಿದ್ದಾರೆ. ಈಗ ಆ ದಂಡದ ರೂಪವಾಗಿ ಈಗ ಆ ಎಂಟು ಎಕರೆ ಜಾಗವನ್ನ ಸರ್ಕಾರ ತನ್ನ ಸುಪರ್ದಿಗೆ ಪಡೆಯೋದಕ್ಕೆ ಮುಂದಾಗಿದೆ ರಂಜಿತಾ. ಆ, ಹಾಗೆ ನೋಡಿದ್ರೆ ಹಿಂದೆ ಆ ಅಭಿಮಾನ್ ಸ್ಟುಡಿಯೋದಲ್ಲಿ ಏನು ಸ್ಮಾರಕ ನಿರ್ಮಾಣ ಮಾಡ್ಬೇಕು ಅಂತೇಳಿ ಸರ್ಕಾರದ ಒಲವಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದಿಷ್ಟು ಇಡೀ ಚಿತ್ರರಂಗದ ಜನರು ಕೂಡ ಅಲ್ಲೇ ಆಗಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ರು. ಅದು ಎಲ್ಲೋ ಒಂದು ಕಡೆಗೆ ಅವರ ವಿಷ್ಣುವರ್ಧನ್ ಅವರ ಕುಟುಂಬದವರಿಗೂ ಮತ್ತೆ ಒಂದಿಷ್ಟು ಫ್ಯಾನ್ಸ್ ನಡುವೆ ಸಣ್ಣ ಮನಸ್ತಾಪಗಳು ಬಂದಿದ್ದು ನಿಜ.
ಹ್ಮ್ ಹ್ಮ್ ಹೌದು
ಆಗ ಮೈಸೂರಿಗೆ ಸ್ಮಾರಕ ಶಿಫ್ಟ್ ಆಯಿತು. ಆದರೆ ಅಭಿಮಾನಿಗಳು ಮಾತ್ರ ವಿಷ್ಣುವರ್ಧನ್ ಅವರ ಸ್ಮಾರಕ ಇಲ್ಲೇ ಆಗಬೇಕು, ಯಾಕಂದರೆ ಅವರ ಅಸ್ಥಿ ಇದು ಆಗಿದ್ದು ಇಲ್ಲೇ, ಹಾಗಾಗಿ ಅಗ್ನಿಸ್ಪರ್ಶ ಆಗಿರೋದ್ರಿಂದ ಇಲ್ಲೇ ಆಗಬೇಕು, ನಾವು ಅವ್ರನ್ನ ಇಲ್ಲೇ ನೋಡೋದಕ್ಕೆ ಇಷ್ಟಪಡ್ತೀವಿ ಅಂತೇಳಿ ಪಟ್ಟು ಹಿಡಿದ್ರು.
ಹೌದು
ಎಲ್ಲೋ ಒಂದು ಕಡೆಗೆ ಅಭಿಮಾನಿಗಳನ್ನ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಮಾಡಲಾಯಿತು. ಆದರೂ ಅಭಿಮಾನಿಗಳು ಆ ತಮ್ಮ ಪಾಡಿಗೆ ತಾವು ಹೋರಾಟಗಳನ್ನು ಮುಂದುವರಿಸ್ತಾ ಇದ್ರು. ರಾತ್ರೋರಾತ್ರಿ ಯಾವಾಗ ವಿಷ್ಣು ಸ್ಮಾರಕ ಮಾಯ ಆಯಿತು, ಆಗ ತುಂಬ ಭುಗಿಲೆದ್ದು ಆ ಅವರ ಫ್ಯಾನ್ಸ್ಗಳು ಅಲ್ಲಿ ಆಕ್ರೋಶನ ವ್ಯಕ್ತಪಡಿಸಿದ್ರು.
ಹ್ಮ್ ಹ್ಮ್ ಅಕ್
ಈಗ ಇತ್ತೀಚೆಗೆ ರಾಜ್ಯಾಧ್ಯಕ್ಷರು ಏನು ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ಇದ್ದಾರೆ ವೀರಕಪುತ್ರ ಶ್ರೀನಿವಾಸ್ ಅವರು, ಅವರು ಒಂದಿಷ್ಟು ಜನಗಳ ಜೊತೆಗೆ ಹೋಗಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್
ಸೊ ಆದಷ್ಟು ಅಲ್ಲೇ ಸ್ಮಾರಕ ನಿರ್ಮಾಣ ಮಾಡಬೇಕು, ನಿಮಗೆ ಸಾಧ್ಯವಾದರೆ ಆ ಜಾಗವನ್ನು ಕೊಡಿಸಿ, ನಾವೇ ಎಷ್ಟಾದರೂ ಪರವಾಗಿಲ್ಲ ಅದನ್ನು ಖರೀದಿ ಮಾಡ್ತೀವಿ, ಆ ಜಾಗವನ್ನು ಬೇರೆ ಯಾವುದೋ ಒಂದು ಕಮರ್ಷಿಯಲ್ ಇದಕ್ಕೆ ಕೊಡುವುದು ಬೇಡ, ನಾವು ಯಜಮಾನರ ಸ್ಮಾರಕವನ್ನು ಅಲ್ಲೇ ನಿರ್ಮಾಣ ಮಾಡ್ತೀವಿ ಅಂತೇಳಿ ಅವರು ಗಮನ ಸೆಳೀತಾರೆ, ಸರ್ಕಾರದ ಗಮನ ಸೆಳೀತಾರೆ.
ಕೇಳ್ಕೊ ಹ್ಮ್ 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 ಹ್ಮ್
ಆಗ ಒಂದಿಷ್ಟು ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಇತ್ತೀಚೆಗೆ ಸುದೀಪ್ ಅವರು ಕೂಡ ಒಂದು ವಿಡಿಯೋನ ಹರಿಬಿಡ್ತಾರೆ ತಮ್ಮ ಟ್ವಿಟರ್ ಖಾತೆಯಲ್ಲಿ.
ಹೇಳಿ ಹೌದು ಹ್ಮ್ ಹ್ಮ್ ಹ್ಮ್
ಸೊ ಯಾವುದೇ ಕಾರಣಕ್ಕೆ ಅದೇನೇ ಆದರೂ ಆಗಲಿ ವಿಷ್ಣು ಸ್ಮಾರಕ ಅಲ್ಲೇ ನಿರ್ಮಾಣ ಆಗಬೇಕು ಅಂತೇಳಿ ಒಂದು ವಾಯ್ಸ್ನ ಕಳಿಸ್ತಾರೆ. ಅದರ ಹಿನ್ನೆಲೆಯಲ್ಲೇ ಕೆಂಗೇರಿನಲ್ಲೂ ಕೂಡ ಅವರೇ ಒಂದು ಜಾಗವನ್ನು ಖರೀದಿ ಮಾಡಿ ಅಲ್ಲಿ ದೊಡ್ಡ ಪ್ರತಿಮೆನ ಸ್ಥಾಪನೆ ಮಾಡೋದಕ್ಕೆ ಹೊರಡ್ತಾರೆ.
ಹ್ಮ್
ಆದರೆ ಕೆಂಗೇರಿಯ ಜಾಗ ಮತ್ತು ಅಭಿಮಾನ್ ಸ್ಟುಡಿಯೋದ ಜಾಗ ಇವೆರಡಕ್ಕೂ ಸಂಬಂಧ ಇಲ್ಲ.
ಹ್ಮ್
ಅದು ಮಾಡ್ತಾ ಇರೋದು ಸುದೀಪ್ ಮತ್ತು ಅವರ ಬಳಗ. ಆದರೆ ಇಲ್ಲಿ ಏನು ಅಭಿಮಾನ್ ಸ್ಟುಡಿಯೋದ ಜಾಗ ಇತ್ತು, ಅಲ್ಲಿ ಈ ಫ್ಯಾನ್ಸ್ಗಳು ಮಾಡಲೇಬೇಕು ಅನ್ನೋ ಒತ್ತಾಯ ಇತ್ತು.
ಅವರ ಹ್ಮ್ ಹ್ಮ್
ಸದ್ಯದ ಮಟ್ಟಿಗೆ ಈಗ ಆ ಜಾಗವನ್ನ ಅರಣ್ಯ ಭೂಮಿಗೆ ವಶಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಘೋಷಣೆ ಮಾಡಿದೆ, ಮುಂದಾಗಿದೆ.
ಹ್ಮ್ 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 ಹ್ಮ್
ಇದು ನಿಜಕ್ಕೂ ಅವರ ಫ್ಯಾನ್ಸ್ಗೆ ಸಿಕ್ಕಂತಹ ಒಂದು ದೊಡ್ಡ ಜಯ ಅಂತ ಹೇಳ್ಬೋದು.
ದೊಡ್ಡ ಜಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.